ನಿರ್ಮಾಣ ಮಾಡಿದ್ರಿ. ಹಿಂದಕ್ಕೆ ಬಹಳಷ್ಟು ಜನ ನಮ್ಮ ರಾಜಕಾರಣಿಗಳು, ಹಿಂದಕ್ಕೆ ಬಹಳಷ್ಟು ಜನ ಸ್ವಾಮಿ ವಿವೇಕಾನಂದಂಥವರು ತಮ್ಮ ಶಿಷ್ಯರಿಗೆ ಅನೇಕ ಪತ್ರಗಳನ್ನು ಬರಿತಾ ಇದ್ರು. ತಮ್ಮ ನೀನೇನಾದರೂ ಮಾಡೋದಿದ್ರೆ ಒಂದು ಹೊಸ ವಿಚಾರವನ್ನು, ಹೊಸ ವ್ಯವಸ್ಥಿತವನ್ನು ಅಥವಾ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡುವ ಅಂತಂಥೇಳಿ ಅವರಿಗೆ ಪ್ರೋತ್ಸಾಹದಾಯಕವಾಗಿ ಎಲ್ಲಿದ್ದರು ಅವರು ಅಂದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಜೈಲಿನಿಂದ ಮನೆಗಳಿಗೆ ಪತ್ರ ಬರೆಯುವಂಥ ವಿಚಾರವನ್ನು ಮಾಡ್ತಾಯಿದ್ರು ಅವರೆಲ್ಲ ಆ ಕಾಲಕ್ಕೆಲ್ಲ. ಆ ಪತ್ರ ವ್ಯವಹಾರಗಳನ್ನೆಲ್ಲ ಓದಿದರೆ ನಿಮಗೆಲ್ಲ ಗೊತ್ತಾಗತ್ತೆ, ಹಿಂದಿನ ಪತ್ರ ವ್ಯವಹಾರಗಳನ್ನೆಲ್ಲ ಓದಿದರೆ. ಅದೇ ರೀತಿಯಾಗಿ ಎಷ್ಟೋ ಜನ ಇತಿಹಾಸವನ್ನು ನಿರ್ಮಾಣ ಮಾಡಿದರು, ಸ್ವಾಮಿ ವಿವೇಕಾನಂದನ ಶಿಷ್ಯರಂಥವರು, ಸ್ವಾಮಿ ವಿವೇಕಾನಂದರು. ಹಾಗೆ ನಿಮ್ಮ ತೇರದಾಳದಲ್ಲಿ ಒಂದು ವಿಶಿಷ್ಟವಾದ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದು ನಿಮ್ಮೆಲ್ಲರ ಒಂದು ಭಾಗ್ಯ ಅದು. ಯಾಕೆಂದರೆ ಒಬ್ಬೊಬ್ಬರಿಗೆ ಒಂದೊಂದು ಭಾಗ್ಯ ಒಂದೊಂದು ಟೈಮ್ನಲ್ಲಿ ಸಿಗ್ತದೆ. ಯಾವುದೋ ಕಾಲಕ್ಕೆ ಕಟ್ಟಿದಂಥ ಒಂದು ಗುಡಿಯನ್ನು ಮತ್ತೆ ತಿರುಗಿ ಕಟ್ಟುವಂಥ ಒಂದು ಕೆಲಸ ನಮಗೆ ಬಂದದ ಅಂತಂತ ಹೇಳಿದರೆ ಅದು ಒಂದು ನಮ್ಮ ಭಾಗ್ಯ. ಅದು ಒಂದು ಬೆಳಕನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಅಲ್ಲಮ ಅಂತಂತ ಹೇಳಿದರೆ ಬೆಳಕನ್ನು ಕೊಡ್ತಕ್ಕಂಥ ವ್ಯವಸ್ಥೆ. ಅದಕ್ಕೆ ಮೊದಲಿಗೆ ಒಂದು ನಿಮಗೆ ಶ್ಲೋಕವನ್ನು ಹೇಳಿದೆ, ಆನೆ ಕೆಸರೊಳಗದ್ದಿ ಬಿದ್ದೊಡೆ ತಾನೇ ತನ್ನ ಭುಜಬಲದಿ ಸುಯಿದಾನದಿಂದ ಹೇಳುವುದಲ್ಲದೆ ಅಂತ ಹೇಳಿ. ಇದು ಪ್ರಭುಲಿಂಗ ಲೀಲೆಯಲ್ಲಿ ಬರ್ತಕ್ಕಂಥ ಒಂದು ಮಾತು, ಅಲ್ಲಮ ವಚನದಲ್ಲಿ ಬರ್ತಕ್ಕಂಥ ಒಂದು ಮಾತಿದು. ಎಂಥ ಅದ್ಭುತವಾದ ಒಂದು ಚಿಂತನೆಯನ್ನು ಕೊಡ್ತಾನೆ ಅಂತ ಹೇಳಿದರೆ, ಆನೆ ಕೆಸರೊಳಗೆ ಅದ್ದಿ ಬಿದ್ದೊಡೆ ತಾನೇ ತನ್ನ ಭುಜಬಲದಿ ಸುಯಿದಾನದಿಂದ ಹೇಳುವುದಲ್ಲದೆ ಅಂತ ನವ ನೋಡ್ರಿ ಎಷ್ಟು ಚೆನ್ನಾದ ಉದಾಹರಣೆಯನ್ನು ಕೊಡ್ತಾನೆ. ಜಗತ್ತಿನಲ್ಲಿ ಬಹಳಷ್ಟು ಉದಾಹರಣೆಗಳನ್ನು ಕೊಡ್ತಾನೆ. ಅವನ ಸಹಜವಾದ ನಾವು ನೋಡ್ತಕ್ಕಂಥ ಉದಾಹರಣೆಗಳನ್ನು ಕೊಡ್ತಾ ಪ್ರಾಣಿ ಪಕ್ಷಿ ಅಲ್ಲಮನ ವಚನಗಳನ್ನೇ ನೋಡ್ರಿ ನೀವೆಲ್ಲ, ಪ್ರಾಣಿ ಪಕ್ಷಿ ಅನೇಕ ಪ ಪ್ರಾಣಿಗಳನ್ನು ಕೊಟ್ಟು ಕೊಟ್ಟು ಉದಾಹರಣೆಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾನೆ. ಇಲ್ಲಿಯೂ ಒಂದು ಆನೆಯ ಉದಾಹರಣೆಯನ್ನು ಕೊಡ್ತಾನೆ. ಎಷ್ಟು ಚೆನ್ನಾಗಿ ಬೆಳಕನ್ನು ನಾವು ಚೆಲ್ಲಿಕೊಳ್ಳಬೇಕಾದ್ರೆ ನಾವು ಸಾಹಸಿಗಳಾಗಲೇಬೇಕು, ಕಾಯಕವನ್ನು ಮಾಡಲೇಬೇಕು, ಕೆಲಸವನ್ನು ಮಾಡಲೇಬೇಕು. ಅಂದಾಗ ಮಾತ್ರ ನಮಗದು ಶಕ್ತಿ ಬರ್ತಕ್ಕಂಥ ವ್ಯವಸ್ಥೆ ಬರ್ತದೆ ಅನ್ನೋದಕ್ಕೆ ಆನೆ ಕೆಸರೊಳಗದ್ದಿ ಬಿದ್ದೊಡೆ. ಈ ಕಾಲಕ್ಕೆ ನಿಮಗೆಲ್ಲ ಕ್ರೈನ್ಗಳದ, ಆ ಕ್ರೈನನ್ನು ತಂದು ಬಡ ಬಡ ಆನೆಯನ್ನು ಎತ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀರಿ. ಆ ಕಾಲಕ್ಕೆ ಕ್ರೈನ್ಗಳು ಇದ್ದಿಲ್ಲ. ಆನೆ ಕೆಸರಿನಲ್ಲಿ ಬಿತ್ತು ಅಂದರೆ ತನ್ನ ಭುಜಬಲದ ಶಕ್ತಿಯಿಂದ ಹೊರಗೆ ಬರ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ತದೆ, ಇನ್ನೊಬ್ಬರ ಆಶ್ರಯ ಇಲ್ಲ. ಅದಕ್ಕೆ ಅವನು ಉದಾಹರಣೆಯನ್ನು ಕೊಡ್ತಾನೆ, ಮುಂದೆ ಉದಾಹರಣೆಯನ್ನು ಕೊಡ್ತಾನೆ. ಎಂಥ ಅದ್ಭುತವಾದ, ನೀನೇ ತಪ್ಪಿದ ನಿನ್ನ ನಿಜವನು ನೀನೇ ಸಾಧಿಸಿಕೊಂಡೆ ಯಾದೊಡೆ ನೀನೇ ಸದ್ಯೋನ್ಮುಕ್ತನೈ ರಾಮಯ್ಯ ಕೇಳೆಂದ. ಎಂಥ ಅದ್ಭುತವಾದ ಒಂದು ಉದಾಹರಣೆಯನ್ನು, ಆನೆ ಉದಾಹರಣೆಯನ್ನು ಕೊಟ್ಟು ಮನುಷ್ಯನಿಗೆ ಬರ್ತಾನೆ ಮತ್ತೆ ತಿರುಗಿ. ಈ ಶರಣರ ವಚನಗಳಲ್ಲಿ, ಶರಣರ ಜೀವನದಲ್ಲಿ ಕಾಣುವುದೇನು ಅಂತಂತ ಹೇಳಿದರೆ, ಮೊದಲಿಗೆ ಒಂದೆರಡು ಉದಾಹರಣೆಗಳನ್ನು ಕೊಡ್ತಾರೆ ವಚನಗಳಲ್ಲಿ, ಆಮೇಲೆ ನಂತರ ಜಡ್ಜ್ಮೆಂಟನ್ನು ಬರೆಯುವಂಥ ಕೆಲಸವನ್ನೇ ಮಾಡಿಬಿಡ್ತಾರೆ ಅವರೆಲ್ಲ ಅಷ್ಟು.
ವಚನಗಳನ್ನು ಓದ್ರಿ, ಅಕ್ಕನ ವಚನಗಳನ್ನು ಓದ್ರಿ, ಅಲ್ಲಮನ ವಚನಗಳನ್ನು ಓದ್ರಿ. ಒಂದೊಂದೇ ಸಾಲು ಸಾಕು. ನಾವು ಒಂದೊಂದು ವಚನಗಳನ್ನು ಸಾಲನ್ನು ಓದಿಕೊಂಡ್ರೆ ಬೇಕಾದಷ್ಟು ನಾವು ಬದಲಾವಣೆ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ. ಅಕ್ಕನ ಒಂದು ವಚನದಲ್ಲಿ ಬರ್ತದೆ. ಅಂದರೆ ಆಕೆ ಏನು ಹೇಳ್ತಾಳೆ ಅಂತೇಳಿ, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ. ಆಕಿನೂ ಒಂದು ಉದಾಹರಣೆ ಕೊಡ್ತಾಳೆ. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿರುವ ಘನವ ತಾವರಿಯರೋ ಚನ್ನಮಲ್ಲಿಕಾರ್ಜುನ. ಕೊನೆಗೆ ಒಂದು ಜಜ್ಮೆಂಟನ್ನು ಕೊಟ್ಟು ಬಿಡ್ತಾಳಾಕೆ. ಎಷ್ಟು ಚಂದ ಜಜ್ಮೆಂಟ್. ನಿಮ್ಮೊಳಗೆ ಒಂದು ಘನವಾದ ವ್ಯಕ್ತಿತ್ವ ಅದ, ಆ ವ್ಯಕ್ತಿತ್ವವನ್ನು ಬಳಸಿಕೊಂಡಾಗ ಮಾತ್ರ ಮನುಷ್ಯ ಮೇಲೆ ಬರ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಅಂದರೆ ಜ್ಞಾನವನ್ನು ನಾವು ತುಂಬ ಚೆನ್ನಾಗಿ ಬಳಸಿಕೊಳ್ಬೇಕು. ಆ ಬಳಸಿಕೊಂಡಾಗ ಆ ಜ್ಞಾನವನ್ನು ಬಳಸಿಕೊಳ್ಳ್ರಿ ಅಂತಂತ ಹೇಳಿ ಅಲ್ಲಮ ಒಬ್ಬರಲ್ಲ, ಎಲ್ಲಿ ಬಳ್ಳಗಾವಿಯಿಂದ ಬಿಟ್ಟಿದ್ದಾನೆ ಶ್ರೀಶೈಲಕ್ಕೆ ಹೋಗುವವರೆಗೆ ಎಷ್ಟು ಕಡೆ ತಿರುಗ್ತಾನೆ ಅವರೆಲ್ಲರಿಗೂ ಬೆಳಕು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದಂಥವನು. ಇಲ್ಲಿಯೂ ಬಂದು ಬೆಳಕು ಕೊಟ್ಟು ಹೋದಂಥ ಒಂದು ವ್ಯವಸ್ಥೆಗಳು. ಹಾಗೆ ಒಂದು ಹೊಸ ಇತಿಹಾಸವನ್ನು ಬೆಳಕು ಕೊಟ್ಟವನ ಒಂದು ಇತಿಹಾಸವನ್ನು ಮತ್ತೆ ಹೊಸ ಬೆಳಕಾಗಿ ತೆಗೆದುಕೊಂಡು ಅದಕ್ಕೆ ಒಂದು ಉತ್ತಮವಾದ ಒಂದು ಗುಡಿಯನ್ನು ತಾವು ಕಟ್ಟಿದ್ದೀರಿ. ಆ ಗುಡಿಯನ್ನು ನೋಡಿದರೆ ಏನು ಅನ್ನಿಸ್ತದೆ ಅಂತಂದರೆ, ಬೇಲೂರಲ್ಲಿ ಹಳೆ ಬಿಡಲಿರ್ತಕ್ಕಂಥ ಗುಡಿಗಳನ್ನು ನೋಡಿದರೆ ಯಾವ ಒಂದು ಪ್ರಜ್ಞೆ ಬರ್ತದೆ, ಯಾವ ಒಂದು ಇತಿಹಾಸ ಸಿಗ್ತದೆ, ಆ ಇತಿಹಾಸ ಸಿಗ್ತಕ್ಕಂಥ ವ್ಯವಸ್ಥೆಯನ್ನು ಹೊಸ ಇತಿಹಾಸವನ್ನು ತೇರದಾಳದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಇದು ಕಾಲ ಕಾಲಕ್ಕೆ ಉಳಿಯುವಂಥ ಕೆಲಸ. ಯಾವುದಾದ್ರೂ ಸಿಮೆಂಟು ಗಿಮೆಂಟು ಆಗಿದ್ರೆ ಆ ಮಾತೇ ಬೇರಿತ್ತು. ಸುಮಾರು ಅರುವತ್ತು ಎಪ್ಪತ್ತು ವರ್ಷಕ್ಕೆ ಅದು ಬಿದ್ದೋಗ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಈಗಿನ ನಮ್ಮ ಬಿಲ್ಡಿಂಗ್ಗಳು ಅಂತಂತ ಹೇಳಿದ್ರೆ ಹತ್ತು ವರ್ಷಕ್ಕೆ ಸೋರಕ್ಕೆ ಚಾಲುವಾಗ್ತಾವೆ, ಮತ್ತು ಹದಿನೆರಡನೇ ವರ್ಷಕ್ಕೆ ಬಿಚ್ಚಿ ಕಟ್ಟಬೇಕಾಗತ್ತೆ. ಇದು ಅಂಥದ್ದಲ್ಲ, ಅದ್ಭುತವಾದ ಹಳೆಯ ಶಿಲ್ಪಿಯನ್ನು ಮತ್ತೆ ತಂದು ಇಲ್ಲಿ ಕಟ್ಟತಕ್ಕಂಥ ವ್ಯವಸ್ಥೆಯನ್ನು ಗುಡುಗುಂಟಿ ಸಾಹೇಬರು ನೀವೆಲ್ಲ ಕೂಡಿಕೊಂಡು ಮಾಡಿದ್ದೀರಿ ಅಂತಂತ ಹೇಳಿದರೆ, ಮುಂದೆ ಯಾರಾದರೂ ಗುಡಿ ಕಟ್ಟಬೇಕು ಅಂತಂದರೆ ತೇರದಾಳಕ್ಕೆ ಬಂದು ನೋಡ್ಕೊಂಡು ಹೋಗ್ಬೇಕಂತ ಒಂದು ಇತಿಹಾಸ ನಿರ್ಮಾಣ ಮಾಡಿದರು. ಇದು ಮನುಷ್ಯ ನಿಮ್ಮ ಜೀವನದಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೆ ಏನಾದರೂ ಮನೆಯನ್ನು ಯಾವಾಗ ತುಂಬ ಚೆನ್ನಾಗಿ ಕಟ್ಟಿಕೊಳ್ತೇವೆ, ಮನೆಯ ನಾಲ್ಕು ಜನ ಮಕ್ಕಳಿಗೆ ನಾವು ಬೆಳಕನ್ನು ಕೊಡ್ತೇವೆ, ಒಂದು ಗುಡಿ ಸಾವಿರಾರು ಜನರಿಗೆ ಬೆಳಕನ್ನು ಕೊಡ್ತದೆ. ಅದನ್ನು ಗುಡುಗುಂಟಿಯವರು ಹೇಳಿದರು. ಮೊದಲು ನಾನು ಇಲ್ಲೆಲ್ಲ ಇಲ್ಲೇ ಅಕ್ಕಿ ತೊಗೊಂಡೋಗಿ ಊಟ ಮಾಡ್ತಿದ್ವಿ ನಾವು ಅಂತ ಬಡತನ ಇತ್ತು ಅನ್ನೋದನ್ನು ಹೇಳಿದ್ರು ಅವ್ರು. ಅದೇ ಒಂದು ಶಕ್ತಿ ಇವತ್ತು ಅವರಿಗೆ ಬೇಕಾದಷ್ಟು ಹಣವನ್ನು ಕೊಟ್ಟಿದೆ. ಕೊಟ್ಟಿರೋ ಹಣವನ್ನು ಉಪಯೋಗ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರಲ್ಲ, ಇದೇ ನಮ್ಮೊಳಗಿರುವ ಘನವತಾವರಿಯರು. ನಮ್ಮಲ್ಲಿರ್ತಕ್ಕಂಥ ಹಣವನ್ನು ಯಾತಕ್ಕಾಗಿ ಉಪಯೋಗ ಮಾಡಬೇಕು ಅನ್ನೋದನ್ನು ಒಂದು ನಿಮಗೆ ಒಂದು ಉದಾಹರಣೆ, ಭಾಳಷ್ಟು ಹಳೆಯ ಉದಾಹರಣೆಗಳನ್ನು ಕೊಡೋದಿಲ್ಲ, ಭಾಳಷ್ಟು ಉದಾಹರಣೆಗಳು ನಮ್ಮಲ್ಲಿ ಬಂದಿದ್ದಾವೆ ಈಗೆಲ್ಲ.
ಒಬ್ಬ ಹೆಣ್ಣು ಮಗಳು, ಆಂಧ್ರದ ಒಬ್ಬ ಹೆಣ್ಣು ಮಗಳು, ಬರೀ ಐದು ರೂಪಾಯಿಗೆ ಆಕೆ ಪಂಚಾಯಿತಿಯಲ್ಲಿ ಕೆಲಸ ಮಾಡುವಂಥ ಒಂದು ಕೆಲಸ ಬರ್ತದೆ ಸರೋಜ ಅಂತಂತ ಹೇಳಿ. ಐದು ರೂಪಾಯಿಲಿ ಬರೀ ದಿವಸಕ್ಕೆ ಐದು ರೂಪಾಯಿ ಆ ಕಾಲಕ್ಕೆ ಆ ಕೆಲಸ ಮಾಡುವಂಥ ಹೆಣ್ಣು ಮಗಳು ತನ್ನಲ್ಲಿರ್ತಕ್ಕಂಥ ಶಕ್ತಿಯನ್ನು ಬಳಸಿಕೊಂಡ್ಲಕ್ಕಿ. ಅಲ್ಲೇ ಕೆಲಸಕ್ಕೆ ಹೋಗಿ ನೋಡಿ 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 ಅದನ್ನೆಲ್ಲ ಬಳಸಿಕೊಂಡ್ಲಕ್ಕೆಲ್ಲ ಬಳಸಿಕೊಂಡ ಮೇಲೆ ಆಮೇಲೆ ಟೈಲರಿಂಗ್ ಕೆಲಸ ಕಲಿತಿದ್ಲು, ಅದನ್ನು ಸಹಿತ ತುಂಬ ಚೆನ್ನಾಗಿ ಬಳಸಿಕೊಂಡ್ಲು. ಆ ಬಡತನದಲ್ಲಿ ಆಕಸ್ಮಿಕವಾಗಿ ಅವ್ರ ಊರಿಗೆ ಒಬ್ಬ ಹೆಣ್ಣುಮಗಳು ಬಂದಿರ್ತಾಳೆ. ಅಮೇರಿಕಾದಿಂದ ಒಬ್ಬ ಹೆಣ್ಣುಮಗಳು ಬರ್ತಾಳೆ. ಆ ಹೆಣ್ಣುಮಗಳು ಬಂದು ಎಲ್ಲ ಬಡವರಿಗೆ ಹಣವನ್ನು ಕೊಡ್ತಕ್ಕಂಥ ಕೆಲಸವನ್ನು, ರೋಗಿಗಳಿಗೆ ಅನುಕೂಲ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಳೆ. ಕೇಳ್ತಾಳಿಕಿ ಸರೋಜ ಕೇಳ್ತಾಳೆ, ಎಲ್ಲಿಂದ ಬಂತು ನಿನಗೆ ಹಣ ಇಷ್ಟೆಲ್ಲ ಅಂತ. ನಾನು ಅಮೇರಿಕಾದಾಗಿದ್ದೆ, ಅಮೇರಿಕಾದಾಗಿದ್ದು ನಾನು ಗಳಿಸ್ಕೊಂಡೆ, ಗಳಿಸ್ಕೊಂಡದ್ದನ್ನು ನಮ್ಮ ದೇಶದಲ್ಲಿ ಬಳಸ್ತಿದ್ದೀನಿ ಅಂತ ಹೇಳಿದ್ಲಕ್ಕಿ. ಅಮೇರಿಕಾಕ್ಕೆ ಹೋಗ್ಬೇಕಾದ್ರೆ ಏನು ಮಾಡಬೇಕಂತ ಕೇಳಿದ್ಲು. ಆವಾಗ ಬಿ ಎ ಮಾಡಿಕೊಂಡ್ಲು, ಇಂಗ್ಲೀಷ್ ಚಲೋ ಆತು. ಈಕಿನೂ ಅಮೇರಿಕಾಕ್ಕೆ ಹೋದ್ಲು. ಅಮೇರಿಕಾಕ್ಕೆ ಹೋಗಿ ಅಲ್ಲಿ ಶ್ರಮ ಪಟ್ಟು ಇವ್ರ ಸಂಬಂಧಿಕರ ಹತ್ರ ಹೋದರೆ ಯಾರೂ ಹಚ್ಕೊಳ್ಳಿಲ್ಲ ಈಕಿನ. ಯಾರೋ ಒಬ್ಬ ಗುಜರಾತಿ ಈಕಿನ ಕರ್ಕೊಂಡು ಹೋಗಿ ಒಂದು ಕೆಲಸಕ್ಕೆ ಹಚ್ಕೊಳ್ತಾನೆ, ಒಂದು ನೂರು ಮುನ್ನೂರು ನಾಲ್ಕುನೂರು ರೂಪಾಯಿನ ದಿವಸಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾನೆ. ಅಲ್ಲೇ ಅನುಕೂಲತೆಗಳೇ ಅದರಲ್ಲೇ ಬೆಳ್ಕೊತ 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 ಹೋಗ್ತಾಳೆ. ಎಲ್ಲರಿಗೂ ಬಂದವರಿಗೆ ವೀಸಾ ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಾಳೆ. ಬೇರೆ ದೇಶದಿಂದ ಬಂದವರಿಗೆಲ್ಲ ವೀಸಾ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾಳೆ. ಎಷ್ಟು ಆಗ್ತದೆ ಅಂತಂತ ಹೇಳಿದರೆ ಮುಂದೆ ಬರೇ ಐದು ರೂಪಾಯಿಗೆ ಇದ್ದಂಥ ಒಬ್ಬ ಹೆಣ್ಣು ಮಗಳು ಒಂದು ವರ್ಷಕ್ಕೆ ಇಪ್ಪತ್ತೈದು ಕೋಟಿ ಮಾಲಕರಾಗ್ತಾಳೆ. ಇದು ಎಲ್ಲಿಂದ ಬಂತು ಅಂತಂದರೆ ತಮ್ಮೊಳಗಿರುವ ಘನವ ತಾವರಿಯರೋ ಅಂತಂತ ಹೇಳಿ ಅಕ್ಕ ಮಹಾದೇವಿ ಏನು ಹೇಳಿದ್ಲು, ಹಗಲು ನಾಲ್ಕು ಜಾವ ಇರುಳು ನಾಲ್ಕು ಜಾವ ಇದೆಲ್ಲ ಇಟ್ಟುಕೊಂಡು ಒಳಗೆ ಒಳಗೆ ಅದನ್ನು ಅನುಭವ ಮಾಡ್ಕೊತ ಮಾಡ್ಕೊತ ತನ್ನಲ್ಲಿರ್ತಕ್ಕಂಥ ಜ್ಞಾನದ ಶಕ್ತಿಯನ್ನು ಬೆಳೆಸ್ಕೊಳ್ತಾ ಹೋದ್ಲು. ಅದು ಶರಣರು ಕೊಟ್ಟಿದ್ದು ಏನು ಅಂದರೆ ಅಕ್ಕ ಮಹಾದೇವಿ ಆಗಲಿ ಅಲ್ಲಮ್ಮ ಆಗಲಿ ಇವರೆಲ್ಲ ಕೊಟ್ಟಿದ್ದೇನು ಅಂತಂತ ಹೇಳಿದರೆ, ತಮ್ಮ ಏನು ಐತೆ ಅಂತಂತ ಹೇಳಿದರೆ ನೀವು ಎಲ್ಲಿದ್ದೀರಿ ಅಂತಂತ ಹೇಳಿದರೆ ಅಮೃತ ಸಾಗರದೊಳಗಿದ್ದೀರಿ. ಅಮೃತ ಸಾಗರದೊಳಗಿದ್ದು ಆಕಳ ಚಿಂತೆ ಏಕೆ ಅಂಥೇಳಿ ಅಲ್ಲಮ್ಮನೇ ಒಂದು ಮಾತನ್ನು ಕೊಡ್ತಾನೆ. ಅಮೃತ ಸಾಗರದೊಳು ಅಂದರೆ ವಚನ ಸಾಹಿತ್ಯ ಅಂತ ಅನ್ನೋದು ಒಂದು ಅಮೃತ ಸಾಗರ ಇದು. ಈ ಅನುಭವ ಅಂತ ಒಂದು ಸಾಗರ ಇದು. ಹೇಳಿದ್ರಲ್ಲ ನಮ್ಮ ನಮ್ಮ ಮಲ್ಲೇಪುರಂ ಸಾಹೇಬ್ರವರು ಬಹಳ ತುಂಬ ಚೆನ್ನಾಗಿ ಹೇಳಿದರು. ಭಾಳ ಡೀಪಾಗಿ ಹೋದ್ರು ಅವರು. ಅಲ್ಲಮ ಎಲ್ಲೆಲ್ಲಿ ಹೋಗ್ಯಾನ ಅಲ್ಲಿ ಎಲ್ಲ ಕಡೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಹೋದ್ರು ಅವ್ರು. ಅಲ್ಲಮನ ಯಾವ ಕಡೆ ಮುಟ್ತೀವಿ ಆ ಕಡೆ ನಮಗೆಲ್ಲ ಒಳ್ಳೆಯದೇ ಸಿಗಾಕೊಂತ ಹೋಗುತ್ತೆ. ಅಂಥ ಒಂದು ಅದ್ಭುತವಾದ ಅವನ ವಚನಗಳನ್ನು ಒಂದೊಂದು ಸಾಲನ್ನು ನಾವು ಬಿಚ್ಕೊತ ಹೋದರೆ ಎಷ್ಟು ಬೇಕಷ್ಟು ಡೀಪಾಗಿ ಹೋಗ್ಬೋದು, ಎಷ್ಟು ಬೇಕಷ್ಟು ಬೆಳಕನ್ನು ನಾವು ತೆಗೆದುಕೊಳ್ಬೋದು ಎಲ್ಲ ಅಷ್ಟು. ಎಷ್ಟು ಚಂದ ಹೇಳ್ತಾನೆ ನೋಡ್ರಿ, ಆಕಳ ಚಿಂತೆ ಏಕೆ ಅಮೃತ ಸಾಗರದೊಳಗಿದ್ದು. ನಾವು ಇರೋದೇ ಆಕಳ ದೊಡ್ಡ ಸಾಗರದಲ್ಲಿ, ಹಾಲಿನ ಸಾಗರದಲ್ಲಿದ್ದೀವಿ. ಅಲ್ಲಿದ್ದು ಆಕಳು ಹಿಡ್ಕೊಂಬಂದು ಹಾಲು ಹಿಂಡ್ಕೊಂಡು ಕುಡಿಬೇಕು ಅಂತ ಹುಡುಕ್ಯಾಡಕತ್ತೀವಿ ಅಂತ ಒಂದು ಮಾತನ್ನು ಅವನೇ ಬಳಸ್ತಾನೆ.
ಎಷ್ಟು ಚಂದ ಬಳಸ್ತಾರೆ ನೋಡ್ರಿ. ಮೇರು ಮಂದಿರದೊಳಗಿರ್ದು ಜರಗ ತೊಳೆಯುವ ಚಿಂತೆ ಏಕೆ ಅಂತ ಒಂದು ಮಾತನ್ನು ಬರೀತಾನೆ ಮತ್ತು ಅವನೇ. ಅಂದರೆ ಮೇರು ಮಂದಿರ ಅಂದ್ರೆ ಬಂಗಾರದ ಗುಡ್ಡನೇ ಐತೆ ನಮ್ಮ ಮುಂದೆ. ಬಂಗಾರದ ಗುಡ್ಡದ ಮುಂದೆ ನಿಂತುಕೊಂಡು ಉಸುಗು ತೊಳೆಯಕ್ಕೆ ಹತ್ತಿದ್ವಿವಂತ ನಾವೆಲ್ಲ. ಬಂಗಾರದ ಉಸುಗಿನಾಗ ಐತೆ ಅಂತ ತೊಳೆಯಕ್ಕೆ ಹೊಂಟಿದ್ವಿವಂತ ನಾವೆಲ್ಲ. ಅಂದರೆ ಇಷ್ಟೆಲ್ಲ ಅನುಭವ ನಿಮ್ಮ ಮುಂದಿರಬೇಕಾದ್ರೆ ನೀವು ಹೆಂಗೆ ಅದನ್ನು ತಕ್ಕೋಬೇಕು ಅನ್ನೋದು ತಕ್ಕೊಳ್ರಿ ಅಂತ ಅಲ್ಲಮ ಈಗಲ್ಲ ಹನ್ನೆರಡನೇ ಶತಮಾನದಲ್ಲಿ ನಮಗೆಲ್ಲ ಸಾಗರೋಪಾದಿಯಲ್ಲಿ ಇಂಥ ಜ್ಞಾನವನ್ನು ಕೊಟ್ಟು ಹೋಗಿದ್ದಾರೆ ಅವರು. ಅವರು ಉಳಿದ ಮನೆಯನ್ನು ಕಟ್ಟಲಿಲ್ಲ, ಅವರು ಗುಡಿಯನ್ನು ಕಟ್ಟಲಿಲ್ಲ. ಅವರು ಯಾವ ಗುಡಿಯನ್ನು ಕಟ್ಟಿದರು ಅಂತಂತ ಹೇಳಿದರೆ ಅವ್ರು ಹೇಳಿದ್ರಲ್ಲ, ಬಯಲಲ್ಲಿ ಬಯಲಾದರು ಅಂತಂತ ಹೇಳಿ. ಈ ಅಡ್ಡಾಡೋ ಗುಡಿಗಳು ಏನದಾವಲ್ಲ, ಇಲ್ಲೆಲ್ಲ ಕೂತ್ತವಲ್ಲ, ಇವೆಲ್ಲ ಗುಡಿಗಳು ಬೆಳಕಾಗಬೇಕು ಅಂತ ಇಂಥ ಗುಡಿಗಳನ್ನು ಕಟ್ಟಲಿಕ್ಕೆ ಬೇಕಾದಂಥ ವಚನ ಸಾಹಿತ್ಯವನ್ನು ಕೊಟ್ಟಂತ ಹೋದ್ರು ಅವರೆಲ್ಲ ಒಟ್ಟು. ಅದು ನಮಗಾಗಿ ಬೇಕು ಆ ಬೆಳಕು. ಇಂಥ ಎಷ್ಟು ಬೆಳಕನ್ನು ನಾವು ಹುಡುಕುವಂತ ಹೋದರೆ ಏನು ನೋಡ್ರಿ, ಆಗಿನ ಕಾಲಕ್ಕೆ ಅಕ್ಕ ಮಹಾದೇವಿ ಅಂತ ಒಬ್ಬ ಹೆಣ್ಣು ಮಗಳಿಗೆ ಅನುಭವ ಮಂಟಪಕ್ಕೆ ಬಂದರೆ ಪೂಜ್ಯರೆಲ್ಲ ಹೇಳ್ಯಾರ ನಿಮಗೆ ಅದನ್ನೆಲ್ಲ. ಅನುಭವ ಮಂಟಪಕ್ಕೆ ಬಂದರೆ ಅನುಭವ ಮಂಟಪದಲ್ಲಿ ಅಲ್ಲಮನಂತವನು ಅಕ್ಕ ಮಹಾದೇವಿಗೆ ಶರಣು ಶರಣಾರ್ಥಿ ಎಲೆ ತಾಯೇ ಅಂತ ನಾವು. ಎಂಥ ಅದ್ಭುತವಾದ ಒಂದು ಚಿಂತನೆ ನೋಡ್ರಿ. ಆಕೆಯಲ್ಲಿ ಎಂಥ ತಾಕತ್ತು ಬೆಳಕಿರಬೇಕು ಅಕ್ಕನಲ್ಲಿ, ಅಲ್ಲಮನಲ್ಲಿ ಎಂಥ ಬೆಳಕಿರಬೇಕು. ಅನು ಎಷ್ಟು ಜನ ಅನುಭಾವಿಗಳು ಎಲ್ಲ ಅಷ್ಟು. ಉದಮದವ ಯೌವನವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ, ಸತಿಯೆಂದರೇ ಮುನಿವರು ನಿಮ್ಮ ಶರಣರು, ಪತಿಯ ಕುರುಹ ಹೇಳಿದರೆ ಬಂದು ಕೊಳ್ಳಿರು ತಾಯೇ, ಇಲ್ಲವಾದರೆ ತೊಲಗು ತಾಯೇ ಅನ್ನೋ ಮಾತನ್ನು ಅಲ್ಲಮ ಬಳಸ್ತಾನ. ತೊಲಗು ತಾಯೇ ಅನ್ನೋ ಮಾತನ್ನು ಅಲ್ಲಮ ಬಳಸ್ತಾನ. ಇವತ್ತು ನಮ್ಗೆ ಯಾರ ಬಂದವರಿಗೆ ಮನೆಗೆ ಯಾಕೆ ಬಂದೆ ಅಂತ ಕೇಳಿದರೆ ನಮಗೇನು ಕಡಿಮೆ ಆಗೈತಾನೆ ಏನು ಕೇಳ್ತೀವೋ ಅಂತ ನಾವು ಬೈದೇ ಬಿಡ್ತೀವಿ, ತಕ್ಷಣಕ್ಕೆ ಸಿಟ್ಟೇ ಬರ್ತದೆ ನಮಗೆಲ್ಲ. ಆದರೆ ಅಕ್ಕ ಸಿಟ್ಟು ಮಾಡಿಕೊಳ್ಳಿಲ್ಲ. ಈ ಲೋಕದ ಗಂಡರ ನೊಯ್ದು ಒಲೆಯೊಳಗಿಕ್ಕು, ಈ ಸಾವು ಕೆಡುವ ಗಂಡರ ನೊಯ್ದು ಒಲೆಯೊಳಗಿಕ್ಕು ಅಂತ ಉತ್ತರವನ್ನು ಕೊಡ್ತಾಳೆ. ಎಂಥ ಅದ್ಭುತವಾದ ಚಿಂತನೆ ಅದು. ಆ ಚಿಂತನೆಯಲ್ಲಿ ನೋಡಿದಂಥ ಅಲ್ಲಮ ಕೊನೆಗೆ ಶರಣು ಎಲೆ ತಾಯೇ ಅಂತ ಹೇಳಬೇಕಾದ್ರೆ ಅಕ್ಕನಲ್ಲಿ ಬೆಳಕು ಎಂಥದಿತ್ತು, ಅನುಭವ ಮಂಟಪದಲ್ಲಿ ಆಕೆ ಬೆಳಕು ಎಂಥದಿತ್ತು, ಎಂಥ ಅದ್ಭುತವಾದ ಒಂದು ಚಿಂತನೆಗಳನ್ನು ಬೆಳಕನ್ನು ನಮಗೆಲ್ಲ ಕೊಟ್ಟು ಹೋದರು ಅಕ್ಕಳಕ್ಕೆಲ್ಲ. ಇವತ್ತು ಹೆಣ್ಣು ಮಕ್ಕಳನ್ನು ನಾವು ಇನ್ನೂ ಎಂಬತ್ತು ಪರ್ಸೆಂಟು ತೊಂಬತ್ತು ಪರ್ಸೆಂಟು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳೋದ್ರಾಗೆ ಇದ್ದೀವಿ ನಾವು. ಹನ್ನೆರಡನೇ ಶತಮಾನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಬಿಟ್ರು ಅವರೆಲ್ಲ ಒಟ್ಟು ಹಂಡ್ರೆಡ್ ಪರ್ಸೆಂಟ್, ಒಬ್ರಿಗಲ್ಲ ಎಲ್ಲರಿಗೂ. ನೀವೇನು ದಾಸೋಹ ಮಾಡ್ತಿರೋ ದಾಸೋಹದ ಕೆಲಸ ಮಾಡ್ರಿ, ವಚನ ಬರೀತಿರೋ ವಚನ ಕೆಲಸ ಮಾಡ್ರಿ, ಅನುಭವ ಮಂಟಪದಾಗ ಪ್ರಶ್ನೆ ಕೇಳ್ತಿರೋ ಪ್ರಶ್ನೆ ಕೇಳ್ರಿ ಅಂತಂತ ಹೇಳಿದರು. ಎಂತೆಂಥ ಪ್ರಶ್ನೆಗಳನ್ನು ಹೇಳಿ ಎಂತೆಂಥ ಜನ, ದೇವದಾಸಿ ಅಂತ ಒಬ್ಬ ಹೆಣ್ಣುಮಗಳು ವಚನ ಸಾಹಿತ್ಯವನ್ನು ಬರೆದು ಸಮಾಜಕ್ಕೆ ಬರ್ತಾಳೆ ಅಂತ ಹೇಳಿದರೆ ಆ ಕಾಲ ಹೆಂಗಿತ್ತು ಅಂತಂತ ಹೇಳಿದರೆ ಒಬ್ಬ ಹೆಣ್ಣು ಮಗಳು ಲಗ್ನವಾಗಿ ಮನೆಗೆ ಬಂದರೆ ತಿರುಗಿ ತಿರುಗಿ ಹೋಗುವುದು ಯಾವಾಗ ಅಂದರೆ ಹೆಣವಾಗಿ ಹೊರಗೆ ಬರ್ತಕ್ಕಂಥ ಒಂದು ಕಾಲ. ಮೈತುಂಬ ಬಟ್ಟೆ, ಕಣ್ಣು ಕಾಣಂಗಿಲ್ಲ ಅಂಥ ಒಂದು ಕಾಲದಲ್ಲಿ ಅಕ್ಕನಂಥವಳು ಎಲ್ಲಿಂದ ಎಲ್ಲಿಗೆ ಬರ್ತಾಳೆ, ಎಷ್ಟು ಜನರನ್ನ ಆಕೆ ಎಚ್ಚರ ಮಾಡ್ತಾಳೆ, ಅಲ್ಲಮ ಎಷ್ಟು ಜನರನ್ನು ಅರ್ಥ ಮಾಡ್ತಾನೆ, ಅವರೆಲ್ಲ ಬಂದು ಕೂತು ಜಾಗಗಳು ಇವತ್ತು ಗುಡಿ ಮಠಗಳಾಗಿ ಬರ್ತಕ್ಕಂಥ ಒಂದು ವ್ಯವಸ್ಥೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನೀವೆಲ್ಲ ಅದ್ಭುತವಾದ ಒಂದು ಆ ಗುಡಿಯನ್ನು ಕಟ್ಟಿದ್ದೀರಿ. ಗುಡಿ ಕಟ್ಟಿದ ಮೇಲೆ ನಮ್ಮ ಕೆಲಸ ಮುಗಿಲಿಲ್ಲ, ಕೆಲಸ ಪ್ರಾರಂಭ ಆತು. ಅಡ್ಡಾಡೋ ಗುಡಿಗಳು ಚಲೋ ಆಗಬೇಕಲ್ಲ. ದಿವಸ ಪೇಪರ್ದಾಗ ಏನು ನೋಡ್ತೀವಿ, ನೋಡೋದೇ ಬೇರೆ ಪೇಪರ್ದಾಗೆಲ್ಲ. ಅಂಥ ವಿಚಿತ್ರ ವಿಚಿತ್ರಗಳು ನಮಗೆ ಬರ್ತಾ ಇದ್ದಾವೆಲ್ಲ ಅಷ್ಟು. ಅದಕ್ಕೋಸ್ಕರವಾಗಿ ಅವೆಲ್ಲ ಆಗಬಾರ್ದು ಅಂತ ಆ ಕಾಲಕ್ಕೆ ನಮ್ಮವರು ಈ ವಚನ ಸಾಹಿತ್ಯವನ್ನು ಅಡಿಗೆ ಮನೆಗೆ ಕೊಟ್ಟರವರು. ಯಾಕೆಂದರೆ ಸಂಸ್ಕೃತದಲ್ಲಿದ್ದಂಥ ಎಲ್ಲ ಚಿಂತನೆಗಳನ್ನು ವಚನಗಳಲ್ಲಿ ತಂದು ಕೊಟ್ಟು ಎಲ್ಲಿಗೆ ಬರಬೇಕು ಅಂದರೆ ಅಡಿಗೆ ಮನೆ ಅಂದರೆ ಹೆಣ್ಣುಮಕ್ಕಳಿಗೆ ಅದು ಮುಟ್ಟಬೇಕು, ಹೆಣ್ಣುಮಕ್ಕಳಿಗೆ ಧರ್ಮದಲ್ಲಿ ನೀತಿಯಲ್ಲಿ ಸಮಾನತೆ ಬರಬೇಕು, ದೇಶವನ್ನು ಆಳುವಂಥ ಶಕ್ತಿ ಅವರಿಗೆ ಬರಬೇಕು, ಧರ್ಮವನ್ನು ಆಳುವಂಥ ಶಕ್ತಿ ಅವರಿಗೆ ಬರಬೇಕು ಅನ್ನೋ ಒಂದು ಚಿಂತನೆಯನ್ನು ಇಟ್ಟುಕೊಂಡು ಆ ಕಾಲಕ್ಕೆ ಇಟ್ಟಂಥ ಒಂದು ಹೆಜ್ಜೆ ಇವತ್ತೂ ಸಹಿತ ನಮ್ಮ ಪಾರ್ಲಿಮೆಂಟಿಗೆ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಬಂತು. ಎಲ್ಲ ಅಷ್ಟು ಲಂಡನ್ಗೆ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಬಂತು. ನೋಡಿರಿ, ಲಂಡನ್ಗೆ ಹೋಗ್ಬೇಕಾದ್ರೆ ಬೆಳಕನ್ನು ಕೊಟ್ಟವ್ರು ಯಾರು? ಸ್ವಲ್ಪ ನಾವು ಆ ಕಡೆ ನೋಡ್ರಿ, ಒಬ್ಬ ಹೆಣ್ಣು ಮಗಳು ಒಬ್ಬ ಮಗನಿಗೆ ಏನನ್ನು ಕಲಿಸಿದ್ಲು ಅಂದ್ರೆ ಐವತ್ತು ವಚನಗಳನ್ನು ಕಲಿಸಿದ್ಲು ಆಕಿ. ಐವತ್ತು ವಚನಗಳನ್ನು ಕಲಿಸಿ ಅವನು ಮುಂದೆ ಪಿ ಯು ಸಿಗೆ ಹೋದ, ಎಲ್ಲಿಗೆ? ಗುಲ್ಬರ್ಗಕ್ಕೆ ಹೋದ. ಅಲ್ಲಿ ಅವನು ಪಿ ಯು ಸಿ ಮಾಡಿಕೊಂಡ, ಎಮ್ ಬಿ ಬಿ ಎಸ್ ಮಾಡಿಕೊಂಡ, ಲಂಡನ್ಗೆ ಹೋದ. ಈ ವಚನ ಸಾಹಿತ್ಯವನ್ನು ಓದ್ಕೊಂತಲೇ ಹೋದ, ಇಂಗ್ಲೀಷ್ನಾಗ ಓದ್ದ, ಇಂಗ್ಲೀಷ್ನಾಗ ಓದ್ದ, ಅನೇಕ ಜನರನ್ನು ಸಂಪರ್ಕ ಮಾಡಿಕೊಂಡ, ಅಲ್ಲಿ ಎಂ ಪಿ ಆದ, ಗವರ್ನರ್ ಆದ. ಆಮೇಲೆ ಎಂ ಪಿ ಆಗಿ ಬಂದ. ಎಂ ಪಿ ಆಗಿ ಬಂದಮೇಲೆ ಒಂದು ಅರ್ಜಿ ಕೊಟ್ಟ, ಇಲ್ಲಿ ಬಸವಣ್ಣ ನಿಲ್ಲಿಸ್ರಿ ಲಂಡನ್ದಾಗ, ಅಥೇನ್ಸ್ ಇದ್ರ ಮೇಲೆ ನಿಲ್ಲಿಸ್ರಿ ಅಂತ ಕೊಟ್ಟ. ಅಪ್ಪಗಳು ಹೇಳ್ಯಾರ ಎಲ್ಲ ಅಷ್ಟು ಕೊಟ್ಟ. ಇದಕ್ಕೆ ಹಿನ್ನೆಲೆ ಯಾಕೆ ಅಂದರೆ ಅಲ್ಲಿ ಬಸವಣ್ಣನ ಕುಂಡ್ರಿಸಿದ್ರು, ಆ ಮಾತು ಬೇರೆ, ಅವರೆಲ್ಲ ಹೇಳ್ಯಾರ ಅಪ್ಪಗಳು. ಆದರೆ ಇದು ಹಿನ್ನೆಲೆ ಏನೈತೆ ಅನ್ನೋದಕ್ಕೆ ಅವನಿಗೆ ಆ ಬೆಳಕನ್ನು ಕೊಟ್ಟವ್ರು ಯಾರು ಅನ್ನೋದಕ್ಕೆ ನಾ ಹೇಳೋದ್ರಿಂದ ಅವರ ತಾಯಿ, ಅವರ ತಾಯಿಯ ಬೆಳಕನ್ನು ಕೊಡ್ತಾಳೆ. ಒಬ್ಬ ಹೆಣ್ಣು ಮಗಳು ಒಂದಿಷ್ಟು ಮನಸ್ಸು ಮಾಡಿ ಮಗನಿಗೆ ಒಂದು ಒಳ್ಳೆಯ ಮಾರ್ಗವನ್ನು ಕೊಟ್ಟರೆ ಎಷ್ಟು ಕೆಲಸ ಆಗತ್ತೆ ಅಂದರೆ ಲಂಡನ್ ತನಕ ಬಸವಣ್ಣನ ಒಯ್ಯೋರು ಯಾರು ಅಂತಂದರೆ ಅಕ್ಕನ ಹಿಂದೆ ಹೆಣ್ಮಕ್ಳಿದಾರೆ. ಅದಕ್ಕೆ ನಮ್ಮ ಜಾನಪದದಲ್ಲಿ ಒಂದು ಮರ್ತ ಒಂದು ಮಾತು ಬರ್ತದೆ, ಭಾಳಷ್ಟು ಅಪ್ಪಗಳು ಹೇಳಿರ್ತಾರೆಲ್ಲ, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನ ಕಂದ ಜ್ಯೋತಿಯಾಗು ಜಗಕ್ಕೆಲ್ಲ. ಎಂಥ ಅದ್ಭುತವಾದ ಚಿಂತನೆಯನ್ನು ಕೊಡ್ತಾಳೆ. ಮೈ ತುಂಬ ಬಟ್ಟೆ ಇಲ್ಲ, ತಲೆ ತುಂಬ ಎಣ್ಣೆ ಇಲ್ಲ, ಮುಡಿ ತುಂಬ ಹೂವಿಲ್ಲ, ಆ ಕಾಲಕ್ಕೆ ಒಂದು ಚಲೋ ತೊಟ್ಲಿಲ್ಲ. ಈಗೆಲ್ಲ ಬಟನ್ ಹೊಡೆದ್ರೆ ತೊಟ್ಲು ಬಂದಾವ, ಯಾಗ ಬಟನ್ ತೊಟ್ಲಿಲ್ಲ, ತನ್ನ ಬಟ್ಟೆಯನ್ನೇ ಹರಿದು ತೊಟ್ಲನ್ನು ಮಾಡಿ ಗಿಡಕ್ಕೆ ಕಟ್ಟಿ ಮಗುವನ್ನು ತೂಗುವಾಗ ಎಷ್ಟು ಚಂದ ಮಾತನ್ನು ಹೇಳ್ತಾಳೆ. ಮೂರು ಮಾತನ್ನು ಎಷ್ಟು ಚೆಂದಾಗಿ ಹೇಳ್ತಾಳೆ. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನ ಕಂದ ಜ್ಯೋತಿಯಾಗು ಜಗಕ್ಕೆಲ್ಲ.
ನೋಡಿ ಎಂಥ ಅದ್ಭುತವಾದ ಚಿಂತನೆಯನ್ನು ಕೊಡ್ತಾಳೆ. ಬರೇ ಮನೆಗೆ ಜ್ಯೋತಿ ಆಗುವಂತ ಹೇಳಲಿಲ್ಲ ಆಕಿ. ನೋಡಿ ನಮ್ಮ ಹೆಣ್ಮಕ್ಳಲ್ಲಿ ಎಷ್ಟು ವಿಶಾಲ ದೃಷ್ಟಿ ಇರುತ್ತೆ ಅನ್ನೋದಕ್ಕೆ ಇವೆಲ್ಲ ಜಾನಪದಗಳು ಉದಾಹರಣೆ. ಅದರಲ್ಲಿ ಒಂದು ಸ್ವಲ್ಪರ ಒಂದಿಟ್ಟು ತನ್ನ ಮನೆಗೆ ನನ್ನ ಮನೆಗೆ ಜ್ಯೋತಿ ಆಗಪ್ಪ ಅಂತ ಹೇಳಿಲ್ಲ ಆಕೆ. ಏನು ಜಗಕ್ಕೆ ಜ್ಯೋತಿಯಾಗು ಅಂತ ಹೇಳಿಲ್ಲ. ಜಗತ್ತಿಗೆ ಜ್ಯೋತಿ ಆಗಬೇಕು ಅಂದರೆ ಎಷ್ಟು ಚಲೋ ಆಗಬೇಕು. ಅದನ್ನು ಗುಡುಗುಂಟಿಯವರ ತಾಯಿಯವರು ಅವ್ರ ಮಗನಿಗೆ ಅವನು ಹೇಳ್ಕೊತ ಹೇಳ್ಕೊತ ಹೇಳ್ಕೊತಾನೆ ಬಂದರು. ಹೇಳ್ಕೊತಾನೆ ಬಂದಂಗೆ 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 ಅವ್ರು ಹಂಗೆ ಮಾಡ್ಕೊತಾನೆ ಬಂದರು. ಪ್ರಭು ಅವ್ರಿಗೆ ಆಶೀರ್ವಾದ ಮಾಡ್ಕೊತಾನೆ ಬಂದ. ಮತ್ತೆ ಅವರಿಗೆ ಒಂದು ಮಾರ್ಗವನ್ನು ಕೊಟ್ಟ, ಬಯಲಲ್ಲಿ ಬಯಲಾಗಿ ಕೆಲಸ ಮಾಡುವಂಥ ಮಾರ್ಗವನ್ನು ಕೊಟ್ಟ. ಹಾಗೆ ಯಾರಿಗೂ ಹೇಳಾರ್ದಂಗೆ ಕೆಲಸ ಮಾಡ್ಕೊತಾನೆ ಹೋದರು. ಅದಕ್ಕೆಲ್ಲ ನೀವು ಕೈ ಜೋಡಿಸಿದ್ರಿ. ಇವತ್ತು ಒಂದು ಇತಿಹಾಸ ಉಳಿಯುವಂಥ ಒಂದು ಕೆಲಸವನ್ನು ತೇರದಾಳದಲ್ಲಿ ಮಾಡಿದಿರಿ ಅಂತ ಅದ್ಭುತವಾದ ಒಂದು ಚಿಂತನೆ. ಎಷ್ಟೇ ಆರು ವರ್ಷ ಆಗಲಿ, ಮೂರು ವರ್ಷ ಆಗಲಿ, ನಾಲ್ಕು ವರ್ಷ ಆಗಲಿ ಅದು ಮುಖ್ಯವಲ್ಲ. ಇಟ್ಟಂಥ ಹೆಜ್ಜೆಯನ್ನು ಹಿಂದಕ್ಕೆ ಹಿಡಲಾರ್ದೆ ಒಂದು ವಿಶಿಷ್ಟವಾದ ಒಂದು ವ್ಯಕ್ತಿತ್ವ ಒಂದು ಗುಡಿಯನ್ನು ಕಟ್ಟಿ ಸಾರ್ವಜನಿಕರಿಗೆ ಕಲ್ಯಾಣವಾಗ್ತಕ್ಕಂಥ ಒಂದು ಕೆಲಸವನ್ನು ಅವರು ಮಾಡಿದರು. ಅದರ ಜೊತೆಗೆ ನೀವೆಲ್ಲ ನಿಂತ್ಕೊಂಡ್ರಿ, ನೀವೆಲ್ಲ ನಿಂತ್ಕೊಂಡ್ರಿ. ಅದು ಮುಖ್ಯ. ನಮಗೆ ಸತ್ಕಾರಗಳು ಮುಖ್ಯ ಅಲ್ಲ, ಕೆಲಸ ಬಹಳ ಮುಖ್ಯ. ಅದಕ್ಕೆ ಶರಣರು ಕಾಯಕವೇ ಕೈಲಾಸ ಅಂದ್ರೆ ಅವರು ಬರೇ ಕಾಯಕವೇ ಮನೆ ಅನ್ಲಿಲ್ಲ, ಕಾಯಕವೇ ಊಟ ಅನ್ಲಿಲ್ಲ ಅವರು, ಕೈಲಾಸ ಅಂತಂದರು. ಕೈಲಾಸ ಎಲ್ಲಾರ ಇದ್ದರೆ ಅದು ಭೂಮಿ ಮೇಲೆ ಇರೋದು. ಅದನ್ನೇ ಆ ನಮ್ಮ ಇವ ಕುವೆಂಪು ಭಾಳ ಚೆನ್ನಾಗಿ ಬಳಸ್ಕೊಳ್ತಾನ ನಾವು. ಪುಣ್ಯದಾಲಯ ಪೃಥ್ವಿ ಸ್ವರ್ಗವದು ಪರದೇಶಿ ಅಂತ ನಾವು ಎಷ್ಟು ಅದ್ಭುತವಾದ ಮಾತನ್ನು ಬಳಸ್ತಾನೆ ನೋಡ್ರಿ. ಇದನ್ನೇ ಹರಿ ಹರಿಹರ ತನ್ನ ಹರಿಹರ ರಗಳೆಯಲ್ಲಿ ಬಳಸ್ಕೊಳ್ತಾನೆ, ಭಾಳ ಚೆಂದಾಗಿ ಬಳಸ್ಕೊಳ್ತಾನೆ. ಅವನೇನೋ ಬಸವಣ್ಣ ಆ ಶಿವ ಹೇಳಿದ್ನಂತೆ ಬಸವಣ್ಣನಿಗೆ, ಭೂಮಿಯಲ್ಲಿ ಕರ್ಮ ಭಾಳ ಆಗಿದೆ, ಹೋಗಪ್ಪ ಒಂದು ಭಕ್ತಿ ಪಂಥವನ್ನು ಕೊಡು ಅಂತ ಹೇಳಿದ್ನಂತೆ. ವಲ್ಲಿ ಮಾರಾಯ ಹೋಗಲ್ಲ, ಭಾಳ ಕರ್ಮದ ಜನ ಇದ್ದಾರೆ, ನಾನಲ್ಲಿ ಹೋಗಲ್ಲ ಅಂತನ್ನಂತೆ ಬಸವಣ್ಣ. ಅದಕ್ಕೆ ಅವ ಹೇಳಿದ್ನಂತೆ, ನಡೆಯಯ್ಯ ನಡೆ ಮಗನೇ ಪಡಬೇಗ ಅಧಿಪತಿಯಾಗಿ ಬಾಳೆನ್ನ ಬಸವ, ನಿಂದಲ್ಲಿ ನಿಂದ ಪೇಂ ಬಂದಲ್ಲಿ ಬಂದ ಪೇಮ್ ಅಂತ ಒಂದು ಮಾತನ್ನು ಹೇಳ್ತಾನೆ ಶಿವ. ಹೇಳ್ತಾನಂತ ಬಾ, ರಗಳೆಯಲ್ಲಿ ಬರಿತಾನವ, ನೀನು ಬಾ ಇಲ್ಲಿ ಭೂಮಿಗೆ ಹೋಗು, ನಿನ್ನ ಹಿಂದೆ ನಾನಿದ್ದೀನಿ, ನಿನ್ನ ಅನುಭವ ಹೆದರಬೇಡ, ಹೋಗು ಅಂತಂತ ಕಳಿಸಿದ್ನಂತೆ. ಕಳಿಸಿದ ಮೇಲೆ ಬಸವಣ್ಣ ಬಂದು ಇಲ್ಲೆಲ್ಲ ಬಂದು ಎಲ್ಲ ವ್ಯವಸ್ಥಿತವಾಗಿ ಮಾಡಿ ಅನುಭವ ಮಂಟಪವನ್ನು ಮಾಡಿದ ಮೇಲೆ ಬಸವಣ್ಣನ ಆಯುಷ್ಯ ಮುಗೀತದ. ಬಸವಣ್ಣನ ಆಯುಷ್ಯ ಮುಗಿದಾಗ ಬಂದಂತ ಅವನು ಶಿವ ಬಂದು ಕೇಳಿದ್ನಂತೆ, ನಿನ್ನ ಆಯುಷ್ಯ ಮುಗೀತು ಬಾ ಹೋಗೋಣ ಅಂತಂಥೇಳಿ. ಆವಾಗ ಹೇಳಿದ್ನಂತೆ ಬಸವಣ್ಣ, ಇಂದಿಯಂಥ ಅನುಭವ ಮಂಟಪ, ಇಲ್ಲಿಯಂಥ ಭಕ್ತ ಸಮೂಹ, ಇಲ್ಲಿಯಂಥ ರಾಜರು ನಿನ್ನಲ್ಲಿ ಸಿಗಂಗಿತ್ತಂದ್ರೆ ಬರ್ತೀನಿ, ಇಲ್ರಿ ಬರೋದಿಲ್ಲ ಹೋಗನ್ನಂತ. ನೋಡ್ರಿ ಭೂಮಿ ಎಷ್ಟು ದೊಡ್ಡದು ನೋಡ್ರಿ ಇಲ್ಲೆಲ್ಲ. ನೋಡ್ರಿ ಈ ಒಂದು ತೇರದಾಳದಲ್ಲಿ ಇಂಥ ಒಂದು ಅದ್ಭುತ ಅಂತಂತ ಹೇಳಿದರೆ ಎಲ್ಲ ಸಮಾಜದವರು ಹಣವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಅಲ್ಲಮ ಅಂತಂದ್ರೆ ಬೇರೆ ಒಬ್ಬ ವ್ಯಕ್ತಿತ್ವಕ್ಕೆ ಒಬ್ಬ ವ್ಯಕ್ತಿಗೆ ಅಲ್ಲ, ಇಡೀ ವ್ಯಕ್ತಿತ್ವ ಎಷ್ಟು ಜನ ಅದಾರ ಅವ್ರು ಹೆಂಗೆ ಓದ್ತಾರೆ ಹಂಗೆ ಎಲ್ಲ ಓದ್ದಂಗೆಲ್ಲ ಹೋಗ್ತಕ್ಕಂಥ ಅಪ್ಪಗಳು ಹೇಳಿರಿ. ಅವರಿಗೆಲ್ಲ ಸನ್ಮಾನ ಮಾಡಿದರು. ಇವರಿಗೆಲ್ಲ ಸನ್ಮಾನ ಮಾಡಿದ ಇಲ್ಲೊಂದು ನೆನಪಾಗತ್ತೆ ನನಗೆ. ರಂಜಾನ್ ದರ್ಗಾ ಅಂತ ಕರ್ನಾಟಕದಲ್ಲಿದ್ದಾರೆ, ಭಾಳಷ್ಟು ಒಳ್ಳೆಯ ಚೆನ್ನಾಗಿ ಓದ್ಕೊಂಡವರೆಲ್ಲ.
ವಚನ ಸಾಹಿತ್ಯವನ್ನು ಎಷ್ಟು ಚೆನ್ನಾಗಿ ಬರ್ದಾರೆ ಅಂತಂತ ಹೇಳಿದರೆ ಅದು ಓದ್ದಂಗೆ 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 ರಂಜಾನ್ ದರ್ಗಾ ಏನೋ ಹಿಂದೂಗಳೋ ಲಿಂಗಾಯತರೋ ಏನೋ ಮುಸ್ಲಿಮರೋ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಅವನ್ನೆಲ್ಲ ವಚನಗಳನ್ನು ಬಿಡಿಸ್ಕೊಳ್ತಾ ಹೋಗ್ಯಾರ ಅವರೆಲ್ಲ. ಇದರಲ್ಲಿ ನಿಮ್ಮ ಅಥೆನ್ಸ್ ನದಿ ದಂಡದಲ್ಲಿ ಕುಂಡ್ರಬೇಕಾದ್ರೆ ಎರಡು ಮೂರು ಬಂದ ಪಾಯಿಂಟ್ಗಳಿಗೆ ಅವರೇ ವಚನಗಳನ್ನು ಕೊಟ್ಟಿದ್ರು ಎಲ್ಲ ಅಷ್ಟು. ಅದೆಲ್ಲರಿಗೂ ಭಾಳಷ್ಟು ಜನರಿಗೆ ಗೊತ್ತದೆ. ಹಿಂಗೆ ಯಾರು ಬೇಕು ಓದ್ತಾರೆ. ಇನ್ನೊಬ್ರದಾರ ನಮ್ಮ ಇದರಲ್ಲಿ ಕೌಟಾ ಶರಣರು ಅಂತ ಇದ್ದಾರೆ. ಅವರು ಮೂಲತಃ ಲಿಂಗಾಯತರೆಲ್ಲ, ಬೇರೆ ಕಡೆಯಿಂದ ಬಂದವ್ರ ಕಡೆ. ಆದರೆ ಶರಣ ಸಾಹಿತ್ಯವನ್ನು ಓದಿದ ಮೇಲೆ ಅವರು ಇಡೀ ಇವತ್ತು ಲಿಂಗ ಕಟ್ಕೊಂಡು ಶಿವಯೋಗ ಸಾಧನೆಯನ್ನು ಮಾಡ್ತಕ್ಕಂಥ ಮಾಡೋದ್ರ ಜೊತೆಗೆ ಅದ್ಭುತವಾದ ಶೂನ್ಯ ಸಂಪಾದನೆಯ ಬಗ್ಗೆ ಪುಸ್ತಕವನ್ನು ಬರೆದಂಥವರು ಕೌಟಾ ಶರಣರಂತ ಇವತ್ತು ಇದ್ದಾರೆ. ಹೀಗೆ ಅಲ್ಲಮ ಶರಣರು ಯಾರು ಯಾವ ಕಡೆಗೆ ಅವರು ಬೆನ್ನು ಹತ್ಕೊಂಡು ಹೋಗ್ತಾರೆ ಅವರಿಗೆ ಬೆಳಕನ್ನೇ ಕೊಟ್ಕೊತ ಹೋಗ್ತಾನೆ ಹೊರತು ಕತ್ತಲೆಯನ್ನು ಕೊಡೋದಿಲ್ಲ ಶರಣರು. ಅದನ್ನೇ ಮಲ್ಲೇಶ್ವರಂ ಸಾಹೇಬರು ಭಾಳ ತುಂಬ ಚೆನ್ನಾಗಿ ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಕೊಟ್ಟರು ಎಲ್ಲ. ಭಾಳಷ್ಟು ಜನ ಅಲ್ಲಮನ ಬಗ್ಗೆ ಬೆನ್ನು ಹತ್ಕೊಂಡು ಹೋಗ್ತಾರೆ. ಒಬ್ಬ ಕಾಂತಾರ ಅಂತಂತ ಹೇಳಿ ಬ ಇದು ಇದರಲ್ಲಿ ಬೆಳಗಿದು ಮಂಗಳೂರು ಕಡೆ ಒಂದು ಅದನ್ನು ಸಂಘ ಮಾಡಿಕೊಂಡಾರೆ. ಅವರನ್ನು ನಾನು ಒಮ್ಮೆ ಕೇಳಿದೆ ಅಲ್ಲಿ ಹೋದಾಗ, ಏನು ರೀ ಸರ ಈ ಕಡೆ ಹೆಚ್ಚು ಅಲ್ಲಮನ ಇದು ಇಲ್ಲ, ವಚನ ಸಾಹಿತ್ಯ ಇಲ್ಲ, ನೀವು ಒಳ್ಳೆ ಇದಕ್ಕೆ ಬೆನ್ನು ಹತ್ತಿರಲ್ಲ ಯಾಕೆ ಅಂತಂತ ಹೇಳಿ ಕೇಳಿದೆ. ಕಾಂತಾರ ಅಂತ ಒಂದು ಊರದ, ಕಾಂತಾವರ ಅಂತ ಗೊತ್ತಿರ ಪೇಪರ್ದವ್ರಿಗೆಲ್ಲ ಗೊತ್ತಿರ್ತದೆ. ಅವರು ಒಂದು ಮಾತನ್ನು ಹೇಳಿದರು, ಇಲ್ಲ ಸ್ವಾಮೀಜಿ ನಾನು ವಚನ ಸಾಹಿತ್ಯವನ್ನು ಅಲ್ಲಮನ ಓದ್ಕೊತ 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 ಹೋದೆ, ಓದ್ಕೊತ ಹೋದಂಗೆ ಅವನು ನಮ್ಮ ಕೈಗೆ ಸಿಗೋದೇ ಇಲ್ಲ, ಎಲ್ಲಿ ಹೋಗ್ತಾನೇನೋ ನಮ್ಮನ್ನು ಎಲ್ಲಿ ತೊಗೊಂಡು ಹೋಗ್ತಾನೋ ಗೊತ್ತಾಗೋದಿಲ್ಲ ಅಂತ ಹೇಳಿರೋ ಅವರು. ಅಷ್ಟು ಒಳಗೆ ಹೋಗ್ತಾನೆ, ಅಷ್ಟು ಸಂತೋಷ ಆಗುತ್ತೆ, ಓದಿದಕ್ಕೆ ಅಷ್ಟು ಸಂತೋಷ ಆಗುತ್ತೆ, ಭಾಳ ಖುಷಿ ಆಗುತ್ತೆ. ಅದಕ್ಕೊಂದು ನಾವು ಸಂಘ ಮಾಡಿ ಪ್ರತಿ ವರ್ಷ ಅಲ್ಲಿ ಒಂದು ಚಿಂತನೆಯನ್ನು ಮಾಡಿದ ಒಂದು ಪುಸ್ತಕವನ್ನು ತರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಿದ್ದೀನಿ ಅಂತಂದ್ರೆ ಅವರು. ಅವ್ರೇನು ಲಿಂಗಾಯತರಲ್ಲ. ಅದಕ್ಕೋಸ್ಕರ ನಾನು ಹೇಳೋದೇನು ಅಂತಂತ ಹೇಳಿದರೆ, ಈ ಶರಣರ ಸಾಹಿತ್ಯ ವಚನ ಏನೈತಲ್ಲ ಇದು ಬೆಳಕು ಬೇಕಂದ್ರೆ ನಾವು ಸ್ವಲ್ಪ ಅದ್ರೊಳಗೆ ಹೋಗ್ಬೇಕು, ಆ ಬೆಳಕನ್ನು ನಾವು ತಗೋಬೇಕು. ತಗೊಂಡಾಗ ಅದಕ್ಕೆ ಅವನು ಹೇಳಿದಕ್ಕೆ ಮೇರು ಮಂದಿರದೊಳಗಿದ್ದು ಜರಗ ತೊಳೆಯುವ ಚಿಂತೆ ಏಕೆ ಅಂತ. ನಾವು ಬಂಗಾರದ ಒಂದು ಗಟ್ಟಿಯಲ್ಲೇ ಕೂತ್ಕೊಂಡು ಒಂದು ಗುಡದಲ್ಲೇ ಕೂತ್ಕೊಂಡು ಒಂದು ಜರಗ ಅಂತಂದ್ರೆ ಒಂದು ಕೆಸರನ್ನು ತೊಳೆಯುವಂಥ ಒಂದು ವ್ಯವಸ್ಥೆ. ಇಲ್ಲಿ ಬ ಕೆಸರಿನ ಬಂಗಾರ ಐತೆ ಬಂಗಾರ ಐತೆ ಅಂತ ಹುಡುಕೋದು ಅವಶ್ಯಕತೆ ಇಲ್ಲ. ಎಲ್ಲ ತಂದು ನಿಮ್ಮಲ್ಲಿ ಕೊಟ್ಟು ಬಿಟ್ಟಿದ್ದೀವಿ ಎಲ್ಲ ಅಷ್ಟು. ಅದನ್ನು ಸ್ವಲ್ಪ ನೀವು ಮಾಡ್ಕೊತ ಮಾಡ್ಕೋತಾ ಹೋಗ್ರಿ ಅನ್ನೋ ದೃಷ್ಟಿಯನ್ನು ಅವರು ಶರಣರು ವಚನವನ್ನು ಕೊಟ್ಟು ಹೋಗಿದ್ದಾರೆ. ಅಂಥ ಒಂದು ಒಳ್ಳೆಯ ಕೆಲಸವನ್ನು ಭಾಳ ತುಂಬ ಚೆನ್ನಾಗಿ ಇವೆಲ್ಲ ಮಾಡಿ ಅಪ್ಪಗಳು ಬಸವ ಪುರಾಣವನ್ನು ಹಚ್ಚಿ ಭಾಳ ತುಂಬ ಚೆನ್ನಾಗಿ ಪ್ರವಚನವನ್ನು ಮಾಡ್ತಾರೆ. ಅವ್ರು ಎಲ್ಲ ಕಡೆ ಎಲ್ಲಿ ಪ್ರವಚನ ಮಾಡ್ತಾರೆ ಎಲ್ಲ ಹೋಳಿಗೆನೇ ಬರ್ತಾವೆಲ್ಲ. ಅಷ್ಟು ಅವ್ರು ಅವ್ರು ಮಾತಾಡಿದ್ರೆ ಸಾಕು ಹೋಳಿಗೆ ಬರ್ತಾವೆಲ್ಲ. ಎಲ್ಲಿಯೂ ಹಾಗೆ ಬಂದು ಎಲ್ಲ ನೋಡ್ತಿದ್ದೆ ನಾನು, ಫೇಸ್ಬುಕ್ನಾಗೆಲ್ಲ ನೋಡ್ತಿದ್ದೆ. ಆ ಫೇಸ್ಬುಕ್ ಕಡಿಮೆ ಆಗಿತ್ತೆ ತೋರ್ಸಕ್ಕೆ ಅವ್ರಿಗೆ. ಅದ್ರಾಗ ಅಷ್ಟು ಮಂದಿ ಬುಟ್ಟಿಗಳೆಲ್ಲ ಅಷ್ಟು ಅವೇನು ಊಟ ಮಾಡಿದ್ರೋ ಹಂಗೆ ಇಟ್ಕೊಂಡಿರೋ ಗೊತ್ತಿಲ್ಲ. ನಮ್ಮ ಮಠಕ್ಕೂ ಬಂದಿದ್ದು, ಯಾರ್ಯಾರ ಮಠಕ್ಕೆ ಇವ್ರು ಆಮಂತ್ರಣ ಕೊಡೋಕೆ ಹೋಗ್ಯಾರ ಅಲ್ಲೆಲ್ಲ ಕಳಿಸ್ಯಾರ. ಅಂದರೆ ಭಕ್ತರಲ್ಲಿ ಭಕ್ತಿ ಬಂತು ಅಂದ್ರೆ ಅದಕ್ಕೆ ಹೇಳಿದ ಬಸವಣ್ಣ ಒಂದು ಮಾತನ್ನು ಹೇಳಿದ. ಏನು ಹೇಳಿದ ಅಂದ್ರೆ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಅಂತಂದವ.
ನೋಡ್ರಿ, ಹಣವೆಂಬ ಪೃಥ್ವಿಯ ಮೇಲೆ ಅನ್ಲಿಲ್ಲ, ನೀರೆಂಬ ಪೃಥ್ವಿಯ ಮೇಲೆ ಅನ್ಲಿಲ್ಲವ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಅಂತಂದವ. ಒಬ್ಬ ಸ್ವಾಮಿ ಒಬ್ಬ ಭಕ್ತ ಕೂತ್ಕೊಂಡು ಒಂದು ಪುರಾಣ ನಡೆದದ, ಪ್ರಸಾದ ಬೇಕಾಗ್ತದೆ, ನೀವು ಹೋಳಿಗೆ ಮಾಡ್ಕೊಂಬರ್ರಿ ಅಂತಂದ್ರೆ ಬರೀ ಐದು ಮಾಡ್ಕೊಂಬರ್ರಿ ಅಂದ್ರೆ ಹತ್ತು ಮಾಡ್ಕೊಂಬರ್ತಾರೆ. ಇದು ದಾಸೋಹ ಸೇವೆ. ಇದು ತೇರದಾಳದಾಗ ಅವ ಹೋಳಿಗೆನೆಲ್ಲ ಮನೆ ಮನೆಗೆ ಮುಟ್ಟಿ ಒಂದು ಕಾಣುತ್ತೆ, ಇನ್ನೂ ಹೋದ ಒಂದು ಕಾಣುತ್ತೆ, ಇನ್ನೂ ಒಂದು ವಾರ ತೊಗೋತೀರಂತ ಕಾಣ್ತತೆ. ಅಷ್ಟೆಲ್ಲ ಅಂದ್ರೆ ಭಕ್ತಿ ಅನ್ನೋದು ಏನು ಮಾಡ್ತದೆ ಅಂತಂದರೆ ಏನೆಲ್ಲ ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿ ಭಕ್ತ ಸ್ಥಳದಲ್ಲಿದೆ. ಅದಕ್ಕೋಸ್ಕರವಾಗಿ ಎಲ್ಲ ಧರ್ಮಗಳಲ್ಲಿ ಹೇಳೋದು ಮೊದಲು ಭಕ್ತಿನೇ ಹೇಳ್ತಾರೆ. ದೇವ್ರ ಮೇಲೆ ಮೊದಲು ಭಕ್ತಿ ಕುಂಡ್ಲಿ, ಅದು ಕುಂತು ಅಂದ್ರೆ ಮುಂದಿನ ಎಲ್ಲ. ಅದಕ್ಕೆ ಇವರು ಶರಣರು ಹೇಳಿದ್ದು ಭಕ್ತ ಸ್ಥಳವನ್ನೇ ಹೇಳಿದರು ಮೊದಲು, ಆಮೇಲೆ ಶರಣ ಐಕ್ಯ ಸ್ಥಳಕ್ಕೆಲ್ಲ ಹೋಗ್ತಾರೆ. ಅಂದ್ರೆ ಮನುಷ್ಯ ಮೆಟ್ಲನ್ನು ಏರ್ಕೊಂತ ಏರ್ಕೊಂತ ಹೋಗ್ಬೇಕು. ಅದಕ್ಕೋಸ್ಕರವಾಗಿ ಅಂಥ ಒಂದು ಚಿಂತನೆ ನಿಂತುಕೊಂಡು ತೇರದಾಳದವರು ಒಳ್ಳೆಯ ಬೆಳಕನ್ನು, ಸುತ್ತಮುತ್ತ ಜನರಿಗೆ ಒಳ್ಳೆಯ ಬೆಳಕನ್ನು ಪ್ರತಿನಿತ್ಯ ಫೇಸ್ಬುಕ್ನಲ್ಲಿ ಇಲ್ಲಿ ಏನು ಆಗ್ತಿತ್ತು ಆ ಬೆಳಕನ್ನೆಲ್ಲ ಎಲ್ಲರೂ ನೋಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಒಂದು ಹೊಸ ಇತಿಹಾಸವನ್ನೇ ನಿರ್ಮಾಣ ಮಾಡಿ ಕಟ್ಟುವವರೆಲ್ಲ ಇಲ್ಲಿ ಬಂದು ನೋಡಿ ನಿಮ್ಮ ಗುಡಿಯನ್ನು ಕ ನೋಡಿ ಕಟ್ಟಬೇಕು, ಸಣ್ಣದೇ ಕಟ್ಟಲಿ ದೊಡ್ಡದೇ ಕಟ್ಟಲಿ ಅಂತಂತ ಹೇಳಿ ಆ ಒಂದು ವ್ಯವಸ್ಥೆಯನ್ನು ನೀವೆಲ್ಲ ಮಾಡಿದ್ರಿ. ಭಾಳ ಸಂತೋಷ ನಿಮಗೆಲ್ಲರಿಗೂ. ಆ ದೇವರು ಒಳ್ಳೇದು ಮಾಡಲಿ. ಅಂಥ ಒಂದು ಒಳ್ಳೆಯದರಲ್ಲಿ ನಾವು ಭಾಗಿಗಳಾಗಿ, ನಾವು ಏನು ಭಾಗ್ಯಗಳ, ನಮ್ಮದು ಒಂದು ಭಾಗ್ಯ ಇಂಥ ಒಂದು ಗುಡಿಯನ್ನು ಕಟ್ಟುವುದನ್ನು ನೋಡ್ತಕ್ಕಂಥ ಒಂದು ಭಾಗ್ಯ ಇವೆಲ್ಲ. ಅಂದರೆ ಎಲ್ಲ ಭಾಗ್ಯಗಳು ಒಮ್ಮೆ ಬರೋದಿಲ್ಲ, ಯಾವಾಗಾರ ಯಾವಾಗಾರ ಒಮ್ಮೆ ಬರ್ತಾ ಆ ಬಂದದ್ದನ್ನು ಭಾಗ್ಯವನ್ನು ಉಪಯೋಗ ಮಾಡಿಕೊಂಡು ಮಲ್ಲೇಶ್ವರಂಥವ್ರು ಭಾಳ ದೊಡ್ಡ ಪಂಡಿತರವರು, ಸಂಸ್ಕೃತ ದೊಡ್ಡ ಒಳ್ಳೆಯ ಪಂಡಿತರು. ಭಾಳ ಅವರ ಶಿಷ್ಯರೊಬ್ಬರು ಬೌದ್ಧ ಧರ್ಮದ ಬಗ್ಗೆ ಪಿ ಎಚ್ ಡಿ ಮಾಡಿದ್ದಾರೆ ಇಮ್ಮಡಿ ಸ್ವಾಮಿಗಳು ಅಂತಂತ ಹೇಳಿ ಅದಕ್ಕೆ ಮಾರ್ಗದರ್ಶನವನ್ನು ಮಾಡಿದ್ರು ಅವರು. ಆ ಪುಸ್ತಕದ ಉದ್ಘಾಟನೆ ದಿವಸ ನಾನು ಇದ್ದೆ ಅಲ್ಲಿ, ಅವರೇ ಉದ್ಘಾಟನೆ ಮಾಡಿದರು. ಆ ಶಿಷ್ಯನ ಒಂದು ಪುಸ್ತಕವನ್ನು ಉದ್ಘಾಟನೆ ಮಾಡಿದರು. ಉದ್ಘಾಟನೆ ಮಾಡಿ ಎಲ್ಲ ಓದಿದ ಒಂದು ಮಾತನ್ನು ಹೇಳಿದರು, ನಮ್ಮ ಶಿಷ್ಯ ನನಗಿಂತನೂ ಭಾಳ ಮುಂದೆ ಹೋಗಿ ಬೌದ್ಧ ಧರ್ಮವನ್ನು ಎಷ್ಟು ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿದಾನೆ ಅಂದರೆ ನನಗೆ ಗೊತ್ತಿದ್ದಿಲ್ಲ ಅನ್ನೋ ಮಾತನ್ನು ಒಬ್ಬ ಮಲ್ಲೇಶ್ವರಂ ಅಂತವರು ಹೇಳ್ತಾರೆ. ಇದು ಹೇಳೋದು ಭಾಳ ಕಷ್ಟ, ಗುರುಗಳಾದವರು ಹೇಳೋದು ಭಾಳ ಕಷ್ಟ ಶಿಷ್ಯನ ಬಗ್ಗೆ. ಆ ಮಾತನ್ನು ಅವತ್ತು ನಾನು ವೇದಿಕೆ ಮೇಲಿದ್ದೆ, ಅವತ್ತು ಆ ಮಾತನ್ನು ನಾನು ಕೇಳಿ ಭಾಳ ಖುಷಿ ಆತಂದ್ರೆ ಆ ಸ್ವಾಮಿಗಳು ಎಷ್ಟು ತುಂಬ ಚೆನ್ನಾಗಿ ಡೀಪಾಗಿ ಅವರು ಲಿಂಗಾಯತ ಸ್ವಾಮಿಗಳು ಖರೆ ಬೌದ್ಧ ಧರ್ಮವನ್ನು ಅಭ್ಯಾಸ ಮಾಡಿ ಇಂಥ ಒಂದು ದೊಡ್ಡ ಪಿ ಎಚ್ ಡಿ ಗ್ರಂಥವನ್ನೇ ಬರೆದ್ರು ಅವ್ರು. ಅದನ್ನು ನೋಡಿ ಅವರು ಭಾಳ ಖುಷಿ ಪಟ್ಕೊಂಡ್ರೆಲ್ಲ. ಅಂಥ ಒಬ್ಬರು ಇಲ್ಲಿ ತೇರ್ದಾಳದಂಥ ಇದಕ್ಕೆ ಬಂದು ಇಲ್ಲಿ ಬಂದು ತಮಗೆ ಅನೇಕ ಒಳ್ಳೆಯ ಮಾತುಗಳನ್ನು ಅವರು ಕೊಟ್ಟಿದ್ದಾರೆ. ಇದೆಲ್ಲ ಒಂದು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲ ಪೂಜಾರಿಗಳಿರ್ಬೋದು, ಭಕ್ತರಿರ್ಬೋದು, ಎಲ್ಲರಿರ್ಬೋದು, ಇದೆಲ್ಲ ನಮ್ಮ ಹೃದಯದಿಂದ ಮಾಡ್ತಕ್ಕಂಥ ಒಂದು ಕೆಲಸ ಆಯಿತು. ಈ ಹೃದಯದಿಂದ ಮಾಡೋ ಕೆಲಸನೇ ಇಷ್ಟು ತುಂಬ ಚೆನ್ನಾಗಿ ಆಗ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಅದಕ್ಕೋಸ್ಕರವಾಗಿ ಅಂಥ ವ್ಯವಸ್ಥೆಯನ್ನು ಅನೇಕ ಜನರನ್ನು ಮುಂದಿಟ್ಟುಕೊಂಡು, ಎಲ್ಲ ಎಮ್ ಎಲ್ ಎಗಳನ್ನು, ಎಂ ಪಿಗಳನ್ನು ಮುಂದಿಟ್ಟುಕೊಂಡು, ಎಲ್ಲ ಹಿರಿಯರನ್ನು ಮುಂದಿಟ್ಟುಕೊಂಡು, ಒಂದು ವಿಶೇಷ ಅಂತಂತ ಹೇಳಿದರೆ ಯಾವುದೇ ಒಂದು ಗುಡಿ ಕಟ್ಟೋದಿರಲಿ, ಮಠ ಕಟ್ಟೋದಿರಲಿ, ಸರ್ಕಾರಕ್ಕೆ ಅರ್ಜಿ ಹೋಗೇ ಹೋಗ್ತಾವೆ, ಹೋಗೇ ಹೋಗ್ತಾವೆ, ಹೋಗೇ ಹೋಗ್ತಾವೆ. ಹಾಗೆ ಬೆನ್ನು ಹತ್ತೇ ಇರ್ತೀವಿ, ಬೆನ್ನು ಹತ್ತೇ ಇರ್ತೀವಿ. ಹಾಗೆ ಅವರೆಲ್ಲ ಅವ್ರ ಮನೆ ಮುಂದೆ ಅವರೇ ನಿಂತಿರ್ತಾರೆ ಎಲ್ಲ ಒಟ್ಟು, ವಿಧಾನಸೌಧ ಮುಂದೆ ಅವರೇ ನಿಂತಿರ್ತಾರೆ ಎಲ್ಲ ಒಟ್ಟು. ಆದರೆ ತೇರದಾಳದವ್ರು ಎಷ್ಟು ಬುದ್ಧಿವಂತರು ಅಂತಂತ ಹೇಳಿದರೆ ಈ ಗುಡಿಗೆ ಸರ್ಕಾರದ ಹಣನೇ ಬೇಡಪ್ಪ, ಹಿಂದಕ್ಕೆಲ್ಲ ರಾಜ ಮಹಾರಾಜರು ಕಟ್ಟಿದರು. ಹಂಗೆ ನಾವು ನಮ್ಗೆ ರಾಜ ಮಹಾರಾಜರು ಬೇಡ, ಸರ್ಕಾರನೂ ಬೇಡ, ನಮಗೇನು ಕಡಿಮೆ ಆಗೈತೆ? ದೇವರು ನೀರಾವರಿ ಭಾಳ ಚಲೋ ಕೊಟ್ಟಾನ, ಕೊಟ್ಟದ್ರಲ್ಲಿ ಒಂದು ಪೈಸೆ ನಾವು ಈ ಕಡೆ ಹಾಕ್ಕೊಂತ ಹೋಗೋಂತೀವಿ, ವರ್ಷ ಇಷ್ಟು ಹಾಕ್ಕೊಂತ ಹೋಗೋಣ, ಎಲ್ಲ ಅಷ್ಟು ಹಾಕ್ಕೊಂತ ಹೋದಾಗ ಒಂದು ಚಲೋ ಗುಡಿ ಆಗತ್ತೆ ಅಂತಂತ ಹೇಳಿ ಅನೇಕ ಜನ ಹಿರಿಯರಿಗೆಲ್ಲ ಹೆಸರು ಹೇಳಿದರು. ಅವ್ರನ್ನೆಲ್ಲ ಮುಂದಿಟ್ಟುಕೊಂಡು ನೀವೇನು ಕೊಟ್ಟು ಕ ಕಟ್ಟಿದ್ರಲ್ಲ, ಸರ್ಕಾರಕ್ಕೆ ಚಾಲೆಂಜ್ ಆಗ್ತಕ್ಕಂಥ ಕೆಲಸ ಭಕ್ತರು ಮನಸ್ಸು ಮಾಡಿದರೆ ಸರ್ಕಾರಕ್ಕೆ ಚಾಲೆಂಜ್ ಆಗ್ತಕ್ಕಂಥ ಕೆಲಸ ಆಗ್ತದೆ ಅನ್ನೋದಕ್ಕೆ ತೇರದಾಳೆ ಒಂದು ಕಾರಣ ಎಲ್ಲ ಅಷ್ಟು. ಭಾಳಷ್ಟು ಜನ ಇದೆಲ್ಲ ಭಕ್ತರೆಲ್ಲ ನಿಡಸೋಸಿ ಕಡೆಗೆಲ್ಲ ಇದ್ದಾರೆ, ಅಮ್ಮಣಿಗೆ ಆ ಕಡೆ ಈ ಕಡೆ ಅಲ್ಲೆಲ್ಲ ಭಾಳಷ್ಟು ಜನ ಅಲ್ಲೆಲ್ಲ ದೇಸಾಯಿಗಳು, ಪಾಟೀಲ್ರ ಮನೆಗಳೆಲ್ಲ ಎಲ್ಲ ಇದು ಅಲ್ಮನ ಭಕ್ತರೇ ಇದ್ದಾರೆ ಎಲ್ಲ ಒಟ್ಟು. ಅವರೆಲ್ಲ ಬರ್ತಾರೆ, ಇಲ್ಲಿ ಅಮಾಸಿಗೆ ಬಂದಿರ್ತಾರೆ ಎಲ್ಲ. ಅವ್ರು ಹೇಳ್ತಿರ್ತಾರೆ ಗುಡಿ ಇಲ್ಲಿಗೆ ಬಂದತ್ರಿ ಇಲ್ಲಿಗೆ ಬಂದತ್ರಿ ಅಂತ ಹೇಳ್ತಾ ಇದ್ರು ಎಲ್ಲ ಒಟ್ಟು. ಹಾಗೆ ಒಂದು ಹೊಸ ಇತಿಹಾಸವನ್ನು ಈ ಊರಲ್ಲಿ ಒಂದು ನಿರ್ಮಾಣ ಮಾಡಿ ಇದು ಉಳಿದ ಕಡೆಗೂ ಒಂದು ಸ್ಪ್ರೆಡ್ ಆಗ್ತಕ್ಕಂಥ ಕೆಲಸವನ್ನು ತಾವೆಲ್ಲ ಮಾಡಿದ್ರಿ. ಭಾಳ ಸಂತೋಷ. ತಮ್ಮೆಲ್ಲರಿಗೂ ಎಲ್ಲ ಪೂಜ್ಯರ ಆಶೀರ್ವಾದ, ಆ ಅಲ್ಲಮನ ಆಶೀರ್ವಾದ ಸದಾಕಾಲ ಇರಲಿ ಅಂತಂತೇಳಿ ಹೇಳ್ತಾ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.
ಪರಮ ಪೂಜ್ಯ ಜಗದ್ಗುರುಗಳು ನಿಡಸೋಸಿಯ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರು ಸಾನ್ನಿಧ್ಯವನ್ನು ವಹಿಸುವುದರ ಮೂಲಕ ಬಹಳ.